ಏನು ಹೇಳಾಗಿಲ್ಲ ನಿಮಗೆ. ಏನಾರ ಇದ್ರೆ ಇಂಪಾರ್ಟೆಂಟ್ ಇದೆ.
ಅಲ್ಲ, ಪೊನ್ನಣ್ಣ ಅವರು ಅವರೆಲ್ಲ ಭೇಟಿ ಮಾಡಿದ್ರು ತಮ್ಮನ್ನ.
ಆ
ಪೊನ್ನಣ್ಣ ಅವರು ಬೈರತಿ ಸುರೇಶ್ ಎಲ್ಲ ಭೇಟಿ ಮಾಡಿದ್ರು.
ಪೊನ್ನಣ್ಣ ಇದಕ್ಕೆ ಹೋಯ್ತಾ ಇದ್ದ, ಅವ್ರ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ, ಭೇಟಿಯಾದ ಅಷ್ಟೇ.
ಅಲ್ಲ, ಈ ವಿಚಾರದಲ್ಲಿ ಏನಾದ್ರು ಕಾನೂನಾತ್ಮಕ ಪ್ರಕ್ರಿಯೆ ಎಫ್ I R.
Ponnanna ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ? ಲೀಗಲ್ ಅಡ್ವೈಸರ್ ಅಲ್ವಾ? ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ, ದಿನಾ ಚರ್ಚೆ ಮಾಡ್ತೀನಿ ನಾನು. ಪೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ, every day is is discussing with me. ನಾನು ಮೈಸೂರಿನಲ್ಲಿ ಇದ್ನಲ್ಲ, ಅದಕ್ಕೆ ಬಂದಿದ್ದ.
Sir, ಈಗ ತಾನೇ ಕುಮಾರಸ್ವಾಮಿ ಅವರು ಸರ್ ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್.
ಹಂಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ.
ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡ್ಬಿಟ್ಟು ನಿಮ್ಮ ಮೇಲೆ ಒಂದು ಅಲಿಗೇಷನ್ ಮಾಡಿದ್ದಾರೆ, ರಾಜ್ಯಪಾಲರು ರಾಷ್ಟ್ರಪತಿಗಳ ಅಂಕಿತ ರೀತಿಯಲ್ಲಿ ನಡ್ಕೊಳ್ತಾರೆ ಅನ್ನುವಂಥದ್ದು ಹಿಂದೆ ಹೇಳಿದ್ರಿ. ರಾಷ್ಟ್ರಪತಿಗಳು ಹೇಳಿರೋ ರೀತಿ ರಾಜ್ಯಪಾಲರು ನಡ್ಕೊಳ್ತಾರೆ ಅನ್ನುವಂಥದ್ದು ಹಿಂದೆ ಹೇಳಿದ್ರು. ಈಗ ಉಲ್ಟಾ ಹೇಳ್ತಾ ಇದ್ದಾರೆ. ಇದು ಡಬಲ್ ಸ್ಟ್ಯಾಂಡು siddaramaiah siddaramaiah ಡಬಲ್ ಸ್ಟ್ಯಾಂಡು.
ಏನು ಏನು ಹೇಳ್ತಾ ಇದ್ದಾರೆ?
ರಾಜ್ಯಪಾಲರು ರಾಷ್ಟ್ರಪತಿ ಹೇಳಿದ ರೀತಿಯಲ್ಲಿ ನಡ್ಕೊಳ್ತಾರೆ, ರಾಷ್ಟ್ರಪತಿ ರಾಜ್ಯಪಾಲರು ಯಾವತ್ತೂ ರಾಜಕಾರಣ ಮಾಡಲ್ಲ ಅಂತ siddaramaiah ಹಿಂದೆ ಹೇಳಿದ್ರು.
ಎಲ್ಲಿ ಹೇಳಿದ್ದೆ?
ನೀವು ಹಿಂದೆ ಹೇಳಿದ್ರಂತೆ ಟೂ ತೌಸಂಡ್ ಲೆವೆನ್.
ಸಿ ಕುಮಾರಸ್ವಾಮಿ ಬರೀ ಸುಳ್ಳು ಹೇಳೋದು, ಅವ್ರಿಗೆಲ್ಲ ಉತ್ತರ ಕೊಡೋದು, ಎಲ್ಲಕ್ಕೂ ಉತ್ತರ ಕೊಡಕ್ಕೆ ಹೋಗಲ್ಲ ನಾನು.
ಅಲ್ಲ, ನೀವು ತರಾತುರಿಲಿ
ಏ ಪುನಃ ಅದನ್ನೇ ಹೇಳ್ದ ತರ ಕುಮಾರಸ್ವಾಮಿ ಹೇಳ್ದದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ?
ಈಗ ಪ್ರೆಸ್ ಮೀಟ್ ಮಾಡಿದ್ರು ಅಲ್ಲ, ಕೊಡ್ಲೇಬೇಕನ್ನೋದು ಏನಿಲ್ಲ, ನೋ ಎಲ್ಲೂ ಇಲ್ಲ.
ಎಲ್ಲಿ ಎಲ್ಲಿದೆ? ಎಲ್ಲಿ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ? ನಾನು ಕೊಡಲ್ಲ ಇದಕ್ಕೆ.
ಆಯ್ತು. ಅಲ್ಲ, ಅವ್ರು ಇನ್ನೊಂದಿಷ್ಟು ಅಲಿಗೇಷನ್ ಮಾಡಿದ್ದಾರೆ.
ಇದಕ್ಕೂ ಕುಮಾರಸ್ವಾಮಿಗೆ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲ.
ಹರಿಯಾಣ ಚುನಾವಣೆಯಲ್ಲೂ ಕೂಡ ಮೂಡ ವಿಚಾರನ ಮೋದಿ ಅವರು ಪ್ರಸ್ತಾಪ ಮಾಡ್ತಾರೆ ಸರ್.
ಆ
ಹರಿಯಾಣ ಚುನಾವಣೆಯಲ್ಲೂ ಸಹ ಮೂಡ ವಿಚಾರನ ಪ್ರಧಾನಿಗಳು ಪ್ರಸ್ತಾಪ ಮಾಡ್ತಾರೆ.
ಸಿ ಅವ್ರ ಅವರ ಪಾರ್ಟಿನಲ್ಲಿ ಭಾಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ. ಅದ್ರ ಬಗ್ಗೆ ಮೊದಲು ಸರಿ ಮಾಡಲಿ. ಅದನ್ನು ಭ್ರಷ್ಟಾಚಾರಿಗಳಿದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ. ಈಗ ನರೇಂದ್ರ ಮೋದಿಯವರು ಹಿಂಡನ್ಬರ್ಗ್ ಬಗ್ಗೆ ಯಾಕೆ ಮಾತಾಡಲ್ಲ? ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ? ಆ ಯಾಕೆ ಮಣಿಪುರಕ್ಕೆ ಹೋಗಿಲ್ಲ? ಯಾಕ್ರಿ ಹೋಗಿಲ್ಲ? ಹಿಂಡನ್ಬರ್ಗ್ಗೆ ರಾಹುಲ್ ರಾಹುಲ್ ಗಾಂಧಿಯವರು ರೈಸ್ ಮಾಡಿದ್ರು, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ?